Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಂಪಾ ಷಷ್ಠಿ ಅಥವಾ ಸ್ಕಂದ ಷಷ್ಠಿಯ ಒಂದು ಶುಕ್ರವಾರ ಆಗಿರಬಹುದು ಮತ್ತು ಶನಿವಾರ ಆಗಿರ್ಬೋದು. ಶನಿವಾರ ಬೆಳಗ್ಗೆ ಐದೂವರೆಯಿಂದ ಹನ್ನೊಂದು ಗಂಟೆಯ ಒಳಗಾಗಿ ಪೂಜೆಯನ್ನು ಮಾಡಿರುವಂಥದ್ದು. ನೀವು ಯಾರೆಲ್ಲ ವಿಡಿಯೋ ಬರೋದಕ್ಕೆ ನಿಮಗಿದು ಲೇಟೇ ಆಗುತ್ತೆ, ಆದರೂ ಸಹ ನೀವು ಅಷ್ಟರೊಳಗಾಗಿ ನೀವೊಂದು ಸ್ಕಂದ ಷಷ್ಠಿಯ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾವು ಯಾವ ರೀತಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬಂದೆ ಮತ್ತು ಮನೆಯಲ್ಲೂ ಸಹ ಯಾವ ರೀತಿ ಪೂಜೆಯನ್ನು ಮಾಡ್ಕೊಂಡು ಬಂದೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಇದು ನಾಗರಕಟ್ಟೆ. ನಾಗರಕಟ್ಟೆಗೆ ಇಲ್ಲಿ ಅವರವರ ಇಷ್ಟಕ್ಕೆ ಅವರು ತುಂಬ ಜನ ಪೂಜೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ನಾವು ಯಾವ ರೀತಿ ಮಾಡಿಕೊಂಡೆ ಅನ್ನೋದನ್ನು ಸಿಂಪಲಾಗಿ ಸರಳವಾಗಿ ನಿಮಗೆ ತಿಳಿಸ್ತೀನಿ. ನಾನು ಒಂದು ಹಿತ್ತಾಳೆ ಅಥವಾ ಹಿತ್ತಾಳೆ ಅಥವಾ ತಾಮ್ರದ ಚೆಂಬು, ನಾನು ತಾಮ್ರದ ಚೆಂಬಿನಲ್ಲಿ ನೀರನ್ನು ತೆಗೆದುಕೊಂಡು ಹೋಗಿದ್ದೆ. ಒಂದು ಬಾಟ್ಲಲ್ಲಿ ತೊಗೊಂಡು ಹೋಗಿದ್ದೆ. ಆಮೇಲೆ ಅದಕ್ಕೆ ಚೆಂಬಿಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಇದು ನೋಡಿ, ಇಲ್ಲಿ ಅರಳಿ ಮರ ಇದೆ. ಅರಳಿ ಮರಕ್ಕೂ ಸಹ ಪೂಜೆಯನ್ನು ಮಾಡಿದ್ದಾರೆ. ಇವತ್ತು ತುಂಬ ಅಂದರೆ ತುಂಬ ವಿಶೇಷ ಅಲ್ವಾ. ಮತ್ತು ಶನಿವಾರ ಸಹ ಆಗಿರೋದ್ರಿಂದ ಅರಳಿ ಮರಕ್ಕೆ ಪ್ರತಿಯೊಬ್ಬರು ಪೂಜೆಯನ್ನು ಮಾಡಿದರು. ಯಾಕಂದರೆ ಅವ್ರಿಗೆ ಗೊತ್ತಿಲ್ಲದೆ ನಾವು ಪರ್ಮಿಷನ್ ಇಲ್ದಿರ ಅವ್ರ ಫೋಟೋ ವೀಡಿಯೋ ಆಗಲಿ ತೆಗೆಯೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಅವ್ರು ಪೂಜೆ ಮಾಡ್ತಾಯಿದ್ರೆ ಈ ಕಡೆ ಸೈಡ್ಗೆ ತೆಗೆದುಕೊಂಡಿದ್ದೀನಿ. ಇದು ನೋಡಿ, ನಮ್ಮನೇಲಿ ಹತ್ತಿರ ಇರುವಂಥ ವೆಂಕಟರಮಣ ದೇವಸ್ಥಾನ. ಅಲ್ಲೂ ಸಹ ಈ ರೀತಿ ಅಲಂಕಾರವನ್ನು ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು ದೇವರು. ಅಲ್ಲೂ ಸಹ ದರ್ಶನವನ್ನು ಮಾಡಿಕೊಂಡು ನಾಗರಕಟ್ಟೆಗೆ ಮೊದಲ ಪೂಜೆಯನ್ನು ಮಾಡಿಕೊಂಡು ಫಸ್ಟು ವಿಘ್ನೇಶ್ವರನ ಫೋಟೋ ಸಹ ವಿಡಿಯೋ ಕೂಡ ನಿಮಗೆ ಬರುತ್ತೆ. ವಿಘ್ನೇಶ್ವರರಿಗೆ ನಮಸ್ಕಾರ ಹಾಕ್ಕೊಂಡು ನಾಗರಕಟ್ಟೆಗೆ ಪೂಜೆಯನ್ನು ಸಲ್ಲಿಸ್ಕೊಂಡು ಅರಳಿಕಟ್ಟೆ, ಬೇವಿನ ಮರ ಎಲ್ಲ ಇದೆ ಅಲ್ಲಿ, ಅದನ್ನೆಲ್ಲ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ನೋಡಿ ಇಲ್ಲಿ ನಾನು ಮೊದಲಿಗೆ ಇವಾಗ ಮನೆಯಲ್ಲೂ ಸಹ ಪೂಜೆಯನ್ನು ಮಾಡ್ಕೊಳ್ತಾ ಇದ್ನಲ್ವಾ, ಕ್ಲಿಪ್ಪಿಂಗ್ ಹಿಂದೆ ಮುಂದೆ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇದು ಮನೆಯಲ್ಲಿ ನಾನು ಪೂಜೆಯನ್ನು ಮಾಡಿರೋ ಅಂಥದ್ದು. ಮೊದಲಿಗೆ ನೀರನ್ನು ಹಾಕಿ ಅಭಿಷೇಕವನ್ನು ಮಾಡಿದೆ. ತದನಂತರದಲ್ಲಿ ಹಾಲು, ಆಮೇಲೆ ಅರಿಶಿನ, ಕುಂಕುಮ, ಒಂದು ಸ್ವಲ್ಪ ಜೇನುತುಪ್ಪ, ಮೊಸರು ಎಲ್ಲ ಹಾಕ್ಬಿಟ್ಟು ಒಂದು ಐದು ಪಂಚ ಅಭಿಷೇಕ ಅಂತಾರಲ್ವ, ಪಂಚ ಅಭಿಷೇಕವನ್ನು ಮಾಡಿಕೊಂಡೆ. ಮಾಡಿಕೊಂಡು ನಂತರದಲ್ಲಿ ನಮ್ಮನೇಲಿ ಪುಟ್ಟ ನಾಗಪ್ಪ ಇದ್ದಾನೆ ಮತ್ತು ಶಿವಲಿಂಗ ಕೂಡ ಇದೆ. ನಾನು ಎರಡನ್ನೂ ಜೊತೆಗೇ ಪ್ರತಿಷ್ಠಾಪನೆಯನ್ನು ಮಾಡ್ಕೊಂಡಿರೋದ್ರಿಂದ ಹಾಗಾಗಿ ನಾನು ಇದೇ ಇಬ್ಬರನ್ನು ಸೇರಿಸಿನೇ ಪೂಜೆಯನ್ನು ಮಾಡ್ಕೊಳ್ಳೋ ಅಂಥದ್ದು. ನೋಡಿ, ನಾನು ಲಿಂಗ ಲಿಂಗ ಮತ್ತು ನಾಗರ ಪ್ರತಿಮೆ ಚಿಕ್ಕದಿರೋದ್ರಿಂದ ಸ್ವಲ್ಪನೇ ಮಲ್ಲಿಗೆ ಹೂವನ್ನು ಇಟ್ಕೊಂಡಿದ್ದೀನಿ. ಮತ್ತು ಸೇವಂತಿ ಹೂವನ್ನು ಒಂದು ಹನ್ನೊಂದು ಓಂ ನಮಗೆ ಯಾವುದು ಮಂತ್ರ ಗೊತ್ತಿಲ್ಲ ಅಂತಂದರೂ ಸಹ ಓಂ ನಾಗರಾಜೇ ನಮಃ ಅನ್ನೋದು ಅನ್ನುವಂಥ ಒಂದು ಮಂತ್ರವನ್ನು ಅಂದ್ಕೊಂಡು ನೀವು, ಇಲ್ಲ ಸುಬ್ರಹ್ಮಣ್ಯ, ನಿಮ್ಗೆ ಯಾವ ಒಂದು ಮಂತ್ರ ಬರುತ್ತೋ ಆ ಒಂದು ಮಂತ್ರದಿಂದ ಒಂದು ಹನ್ನೊಂದು ಬಾರಿ ನಾಮವನ್ನು ಜಪಿಸಿ, ತದನಂತರದಲ್ಲಿ ನಾನಿಲ್ಲಿ ಕಡ್ಡಿ ಕರ್ಪೂರ ಸ್ವಲ್ಪ, ನಾನಿಲ್ಲಿ ಹಸೆ ಹಾಲಿಗೆ ಸ್ವಲ್ಪ ಬೆಲ್ಲವನ್ನು ಇಕ್ಕಿ ಈ ಒಂದು ನಾಗರ ಪ್ರತಿಮೆಗೆ ನೈವೇದ್ಯವನ್ನು ಮಾಡಿಕೊಂಡೆ. ತದನಂತರದಲ್ಲಿ ನಮ್ಮ ಮನೆಯ ನೋಡಿ ಮೇಲ್ಗಡೆಗೆ ಈ ರೀತಿ ನಾನು ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯ ಚಂಪಾ ಸೃಷ್ಟಿಯ ಅಥವಾ ಸ್ಕಂದ ಸೃಷ್ಟಿಯ ಮನೆಯ ಸರಳವಾಗಿ ಸಿಂಪಲ್ಲಾಗಿ ಈ ರೀತಿಯಾಗಿ ನಾನು ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ದೇವ್ರಿಗೂ ಅಷ್ಟೇ ನಾನು ಇಲ್ಲಿ ಬೆಲ್ಲ ಹಾಕ್ಬಿಟ್ಟು ಹಸೆ ಹಾಲನ್ನೇ ಇಟ್ಕೊಂಡಿದ್ದೀನಿ ನೋಡಿ. ಮತ್ತು ಹಸೆ ಹಾಲು ಇಡಬೇಕಾ, ನಾವು ಕಾಯಿಸಿರುವಂಥ ಹಾಲನ್ನ ಇಡಬೇಕಾ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಾನಿವಾಗ ನಿಮಗೆ ನಾಗರ ಪ್ರತಿಮೆಯ ವಿಡಿಯೋದ ಬಗ್ಗೆ ಹೇಳ್ತಾ ಇದ್ನಲ್ವ, ನಾಗರ ಪ್ರತಿಮೆಗಳಿಗೆ ಪ್ರತಿಯೊಬ್ಬರು ಪೂಜೆಯನ್ನು ಸಲ್ಲಿಸಿರ್ತಾರಲ್ವ, ಹಾಗಾಗಿ ನಾವು ಮೊದಲಿಗೆ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ತದನಂತರದಲ್ಲಿ ನೀರನ್ನು ಪ್ರೋಕ್ಷಣೆ ಮಾಡಿದ್ಮೇಲೆ ಅರಿಶಿನ ಕುಂಕುಮ ಇಟ್ಟು, ಮತ್ತು ನೀವು ಗೆಜ್ಜೆ ವಸ್ತ್ರ ತೆಗೆದುಕೊಂಡು ಹೋಗಿರ್ತಾರಲ್ಲ, ಗೆಜ್ಜೆ ವಸ್ತ್ರ ಆಗಿರ್ಬೋದು, ಹಸಿ ದಾರ ಆಗಿರ್ಬೋದು, ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಬೇಕು. ಪೂಜೆ ಎಲ್ಲ ಮಾಡಿದ ನಂತರದಲ್ಲೇ ನೀವು ಕಾಯಿ ತಗೊಂಡು ಹೋಗಿರ್ತಾರಲ್ವ, ನೀವು ಏನಿದೆಯೋ ನಿಮ್ಮ ಸಂಕಲ್ಪವನ್ನು ದೇವರಿಗೆ ತೋರಿಸ್ಬಿಟ್ಟು ಒಂದು ಸುತ್ತು ತೋರಿಸ್ಬಿಟ್ಟು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ತದನಂತರದಲ್ಲಿ ಕಾಯನ್ನು ಒಡೆದಿಟ್ಕೊಂಡು ನೀವು ಎಲೆ ಅಡಿಕೆ ಬಾಳೆಹಣ್ಣು ತೆಗೆದುಕೊಂಡು ಹೋಗಿದ್ದರೆ ಅದನ್ನು ಮುಂದೆ ಇಟ್ಟು ನೈವೇದ್ಯಕ್ಕೆ ಕಡಲೆಕಾಳು ಉಸುಳಿ ಆಗಿರ್ಬೋದು ಏನನ್ನ ತೆಗೆದುಕೊಂಡು ಹೋಗಿದ್ರೆ ನೈವೇದ್ಯಕ್ಕೂ ಸಹ ಇಟ್ಬಿಟ್ಟು ಈ ಪೂಜೆ ಎಲ್ಲ ಸಲ್ಲಿಸ್ಕೊಳ್ಬೇಕು. ಸಲ್ಲಿಸ್ಕೊಂಡು ಬಂದು ಆದಮೇಲೆ ನೀವು ನೀವು ಅಗರಬತ್ತಿ ಆಗಿರ್ಬೋದು, ಧೂಪ ಮತ್ತು ಕರ್ ಕಡ್ಡಿ ಕರ್ಪೂರ ಎಲ್ಲ ಮಾಡಿಬಿಟ್ಟು ತದನಂತರದಲ್ಲಿ ನಮ್ಮ ಮನೇಲಿ ಪದ್ಧತಿ ಈ ಥರ ಪೂಜೆ ಮಾಡಿದ ನಂತರದಲ್ಲಿ ಹಾಲನ್ನು ತೆನೆಯನ್ನು ಎರೆಯುವಂಥದ್ದು. ನಾನಿಲ್ಲಿ ಪ್ಯಾಕೆಟ್ ಹಾಲನ್ನು ತೆಗೆದುಕೊಂಡು ಹೋಗಿರಲಿಲ್ಲ, ಅದನ್ನು ಸಹ ಒಂದು ಬಾಟ್ಲಲ್ಲಿ ಹಾಕ್ಕೊಂಡು ಹೋಗಿದ್ದೆ. ಅದೇ ಚೆಂಬಿನಲ್ಲಿ ಹಿತ್ತಾಳೆ ಚೆಂಬನ್ನು ಏನು ತೆಗೆದುಕೊಂಡು ಹೋಗಿದ್ನೋ ವೀಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ, ಹಾಗಾಗಿ ನಾನು ಅದನ್ನು ನಾನು ತೆನೆ ಎರೆಯೋದಾಗಿರಲಿ ಯಾವುದನ್ನು ವೀಡಿಯೋನ ತೆಗೆದುಕೊಳ್ಳೋದಕ್ಕೆ ಆಗಲಿಲ್ಲ. ಯಾಕಂದರೆ ಜನನೂ ಜಾಸ್ತಿ ಇದ್ರಲ್ವ, ಯಾರ್ದಂದರೆ ಅವ್ರ ಕೈಯಲ್ಲಿ ಕೊಟ್ಟು ಫೋನ್ ಕೊಟ್ಟು ಕೂಡ ವೀಡಿಯೋ ಮಾಡ್ಕೊಳೋದಕ್ಕೂ ಆಗೋದಿಲ್ಲ. ಹಾಗಾಗಿ ನಾನು ನಿಮಗೆ ಹಾಗೆ ಬಾಯಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಪೂಜೆಯನ್ನು ಮಾಡಿಕೊಂಡು ನಾನು ಅಲ್ಲಿ ನಾಗರ ಪ್ರತಿಮೆಗೆ ಏನು ನೈವೇದ್ಯ ತೆಗೆದುಕೊಂಡು ಹೋಗಿದ್ದೆ ಅಂದರೆ ಪಪ್ಪು ಬರುತ್ತಲ್ವ, ಪಪ್ಪು ಮತ್ತು ಸಕ್ಕರೆ ತೆಗೆದುಕೊಂಡು ಹೋಗಿದ್ದೆ ನೈವೇದ್ಯಕ್ಕೆ. ಮತ್ತು ಬಾಳೆಹಣ್ಣು, ಎಲೆ ಅಡಿಕೆ, ತೆಂಗಿನಕಾಯಿ ಈ ಥರ ಪೂಜೆಯ ಸಾಮಾನೆಲ್ಲ ತೆಗೆದುಕೊಂಡು ಹೋಗಿ ಸರಳವಾಗಿ ನಾನು ಬೆಳಿಗ್ಗೆ ಬೇ ಅಂದರೆ ಒಂದು ಆರು ಗಂಟೆ ಒಳಗಡೆಗೆ ನಾನು ಪೂಜೆಯನ್ನು ಮಾಡ್ಕೊಂಡು ಬಂದೆ. ಸ್ವಲ್ಪ ರಶ್ ಇತ್ತು ಅಲ್ಲಿ ದೇವಸ್ಥಾನದಲ್ಲಿ, ಹಾಗಾಗಿ ನಮಗೆ ಸ್ವಲ್ಪ ಒಂದು ಆರೂವರೆಗೆಲ್ಲ ನಾನು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಮನೆಯಲ್ಲಿ ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಎಲ್ಲ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Kannada blog.